ಸಭರ್ ಸರ್ ಇದು ತುಂಬಾ ಜನ ಪ್ರಶ್ನೆ ಹೇಳ್ತಾ ಇಲ್ಲ ಪ್ರಶ್ನೆ ಕೇಳೋರು ಏನ್ರೀ ಏನನ್ನ ಹೇಳ್ತಾರೆ ನಾನು ಯಾಕ್ ಯಾಕ್ ಡಿಸ್ಕಸ್ ಆಗ್ಬೇಕು ಹೇಳಿ ನನ್ನ ಧರ್ಮ ಮತ್ತು ನನ್ನ ಜಾತಿ ಯಾಕ್ ಪಬ್ಲಿಕ್ ಪ್ಲಾಟ್‌ಫಾರ್ಮ್ ಅಲ್ಲಿ ಡಿಸ್ಕಸ್ ಆಗಬೇಕು ಏನು ತರ ಕೊಡ್ತೀಯ ಇದಕ್ಕೆ ಹೇಳು ಒಂಚೂರು ಊರು ಅಲ್ವಾ then next question ಇಲ್ಲ ಕ್ವೆಶ್ಚನ್ ಆಗಿತ್ತು ಅದಕ್ಕೆ ನಾನು ನಿಮ್ಮ ಡೆಲಿ ಟೆಸ್ಟ್ ಇದೆ ವಿವನ್ ಯರೋ ಸಿಮಿಲರ್ ಪ್ರಶ್ನೆ ಈ ಇದಕ್ಕೆ ಅಂದ್ರೆ ನನ್ನ ಧರ್ಮ ಮತ್ತೆ ನನ್ನ ಜಾತಿಯನ್ನ ಮ್ಯಾಟರ್ ಆಗುತ್ತೆ ಅನ್ನೋದ್ರ ಅವರ ಧರ್ಮ ಹೇಳಿದ್ರು ತಪ್ಪಾ ನೀವು ಬೇರೆ ರೂಟ್ ಬರ್ತಾ ಇದ್ದೀರಾ ಅಜೀತ ಅವರ ಧರ್ಮ ಅಲ್ಲ ಅಲ್ಲ ಸರ್ ಓಕೆ ನೀವು ಹೇಳಿದ್ರೆ ಅವರು ನ್ಯಾಯದ ಪರ ಹೊರಟ ಮಾಡ್ತಿದ್ರಲ್ಲ ಸರ್ ಇದರಲ್ಲಿ ಜಾತಿ ಬೇಕು ಅಂತ ಅನ್ನಿಸ್ತು ಹೌದು ಒಂದು ನಿಮಿಷ ಒಂದು ನಿಮಿಷ ನೀವು ನೀವು ಯಾವುದನ್ನ ನ್ಯಾಯ ಅನ್ಕೊಂಡಿದೀರೋ ನೀವು ಯಾವ್ದನ್ನ ನ್ಯಾಯ ಅನ್ಕೊಂಡಿದೀರೋ ಆ ಆಂಗಲ್ ನಲ್ಲಿ ಮಾತಾಡೋರು ಕರೆಕ್ಟ್ ನಾವು ಕುತ್ಕೊಂಡು ವರ್ಷಗಟ್ಟಲೆ ತಲೆ ಕೂದಲು ಉದುರಿಸ್ಕೊಂಡು ಸ್ಟಡಿ ಮಾಡಿ ಒಂದು ಅಧ್ಯಯನ ಅಂತ ಇಟ್ಕೊಂಡು ಸರ್ ಜನ ಎಲ್ಲಾ ಇದು ಅಂತ ಇದ್ದಾರಲ್ಲ ಸರ್ ಜನ ರಾಮಣ್ಣೆ ಗೊತ್ತಲ್ಲ ಜನ ಮರಳು ಜಾತ್ರೆ ಮರ ಜನ ರಾಮಣ್ಣೆ ಬಿಟ್ಟಿಲ್ಲ ಈ ದೇಶದಲ್ಲಿ ಜನ ಹೀಂಗ್ ಅಂತಿದ್ದಾರೆ ಇದರೆ ಹೀಂಗ್ ಅಂತಿದ್ದಾರೆ ರಾಮಣ್ಣಾ ಕೃಷ್ಣಣ್ಣಾ ಗಾಂಧೀನಾ ಬಿಟ್ಟಿಲ್ಲ ಈ ದೇಶ ಆ ಸರ್ ಜೆರ ಡಡ್ ಅಂತೀರಾ ಈಗ ನಾನು ಹೇಳ್ತೀನಿ ಸಾವಿರ ಪುಟಗಳ ಡಾಕ್ಯುಮೆಂಟ್ ಇದೆ ಒತ್ತರ ಕೂತ್ಕೊಂಡು ಆರ್ ಯು ರೆಡಿ ಟು ಸ್ಟಡಿ ಆಗಲ್ಲ ಮತ್ತೆ ಯಾಕೆ ಅಭಿಪ್ರಾಯಗಳನ್ನು ಹೇಳ್ತೀರಿ ಏ ಇವನ ಯಾವ ನನ್ನ ಮಗ ಸರ್ ಇದು ಅಲ್ಲ ಒಂದು ಕ್ಷಣ 8000 ಪುಟಗಳ ರೆಡಿಮೇಡ್ ಡಾಕ್ಯುಮೆಂಟ್ ಇದೆಯಪ್ಪ ಇಡೀ ಕೇಸನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಅಮೂಲ್ಯ ಮೂರು ಅದಕ್ಕೋಸ್ಕರ ಮಾಡಿ ಮೂರು ತಿಂಗಳು ಟೈಮ್ ಬೇಕು ನಾನು ಕಂಪ್ಲೀಟ್ ಆಗಿ ಅರ್ಥ ಮಾಡ್ಕೊತೀನಿ ಅಪ್ಪ ನಾನು ಅದಕ್ಕೆ ನೀವು ಅಂದ್ರೆ ಯಾರದ್ದೋ ಧಾರ್ಮಿಕ ಶ್ರದ್ಧೆ ಯಾರದ್ದೋ ಗೌರವ ಅದರ ಮೇಲೆ ನೀವು ಸಗಣಿ ಎರಚ್ತೀನಿ ಕೆಸರು ಎರಚ್ತೀನಿ ಅನ್ನುವಂಥವ್ರು ನಿಮ್ಮ ಜೀವನದ ಮೂರು ತಿಂಗಳನ್ನು ಸ್ಪೆಂಡ್ ಮಾಡಿ ಅಧ್ಯಯನ ಮಾಡ್ಕೊಳ್ಳಿ ಅದಾದ ನಂತರ ಏನು ಪ್ರಶ್ನೆಗಳು ಬರ್ತಾವಲ್ಲ ಆ ಪ್ರಶ್ನೆಗೊಂದು ತೂಕ ಇರುತ್ತೆ ಅರ್ಥ ಆಯ್ತಾ ಹಿಂಗ್ ಹುಚ್ಚರಂಗ್ ಇಲ್ಲೊಂದು ಕೇಳ್ತೀನಿ ಅಲ್ಲೊಂದು ಕೇಳ್ತೀನಿ ಸ್ಟಡಿ ಅಲ್ವಾ ಸ್ಟಡಿ ನನಗೆ ಈ ವಿಷಯದಲ್ಲಿ ಎರಡ್ ಸಾವಿರದ ಹದಿಮೂರರಿಂದನೂ ಆಸಕ್ತಿ ಇದೆ ಫಸ್ಟ್ ಏನು ಇವ್ರಿಗೆ ಫೋನ್ ಮಾಡಿದ್ನಲ್ಲ ಅವಾಗಿಂದೂ ಆಸಕ್ತಿ ಇದೆ ನಾನು ಅದಕ್ಕೆ ಸಂಬಂಧ ಪ್ರತಿ ಡಾಕ್ಯುಮೆಂಟ್ ಅನ್ನು ಸಂಬಂಧಪಟ್ಟಿದ್ದ ಪ್ರತಿ ಡಾಕ್ಯುಮೆಂಟ್ ಅನ್ನು ತರಿಸ್ಕೊತೀನಿ ಏನೇ ಡೆವಲಪ್ಮೆಂಟ್ ಆದ್ರೂ ಇನ್ನ ಫೋನ್ ಮಾಡ್ತೀನಿ ತರಿಸಕೋತೀನಿ ಸ್ಟಡಿ ಮಾಡ್ತೀನಿ ಇನ್ ಯಾರು ಹತ್ತು ಜನರ ಹತ್ರ ಹತ್ರ ಕೇಳ್ತೀನಿ ಅಥವಾ ಐ ಆಮ್ ನಾಟ್ ಅನ್ ಎಕ್ಸ್ಪರ್ಟ್ ನನಗೆ ಪೊಲೀಸ್ ಏನೋ ಮಾಡಿದಾರೆ ಅಂದ್ರೆ ಒಂದು ನಾಲ್ಕು ಜನ ಪೊಲೀಸರ ಹತ್ರ ಮಾತಾಡಿದಾಗ್ಲೇ ಸಮಾನ ಎಫ್ ಎಸ್ ರಿಪೋರ್ಟಿಂಗ್ ಬಂದಿದೆ ಅಂದ್ರೆ ಎಫ್ ಎಲ್ ಎಕ್ಸ್ಪರ್ಸ್ ನಾಲ್ಕು ಜನ ಮಾತಾಡಬಹುದು ನೀವು ಎಕ್ ಜನ ಹತ್ರ ಇದ್ರ ಬಗ್ಗೆ ಎಫ್ ಎಸ್ ಎಲ್ ಅವ್ರ ಹತ್ರ ಮಾತಾಡಿದ್ರ ಪೊಲೀಸ್ ಹತ್ರ ಮಾತಾಡಿದ್ರ ಅಡ್ವೋಕೆಟ್ ಹತ್ರ ಮಾತಾಡಿದ್ರೆ ಅವ್ರ ಹತ್ರ ಮಾತಾಡಿದ್ರಿ ನೀವು ಮಾತಾಡಿಲ್ಲ ದೆನ್ ಮತ್ತೆ ಒಂದು ಕನ್ಕ್ಲೂಷನ್ಗೆ ಬಂದ್ರಿ ಸರ್ ಕನ್ಕ್ಲೂಷನ್ ಬಂದಿದ್ದಲ್ಲ ಮತ್ತೆ ಸರ್ ಇದು ನಾವು ತಲೆಯಲ್ಲಿ ಬುದ್ಧಿ ಇದೆಯೋ ಇಲ್ಲ ಇಲ್ಲೂ ಅಲ್ಲ ಸರ್ ಈ ವಿಷಯದ ಬಗ್ಗೆ ನಮ್ಗೆ ಅಷ್ಟು ಪರಿಪೂರ್ಣವಾಗಿ ಗೊತ್ತಿಲ್ಲ ನಾವು ಇವಾಗಿಂದ ಬೆಳವಣಿಗೆ ನೋಡ್ಬಿಟ್ಟು ಮಾತಾಡ್ತಿದೀವಿ ಅಷ್ಟೇ ಹೌದು ಸರ್ ಖಂಡಿತ ಓಕೆ ಮತ್ತೆ ತಿಳ್ಕೋಬೇಕು ಅಂತ ವಿಷಯ ಖಂಡಿತ ತಿಳ್ಕೊಬೇಕು ಸರ್ ಈಗ ಇವ್ರು ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ ಬಂದಿದ್ದಾನಪ್ಪ ಹೆಣ ಹೋಗ್ತಿದ್ದೀನಿ ಅಂತಿದ್ದಾರೆ ತಗಿತಿದ್ದಾರೆ ನಿಮ್ಮ ಅಭಿಪ್ರಾಯ ಏನಾದ್ರೆ ನಾ ಹೇಳಲಾರೆ ಅಭಿಪ್ರಾಯ ಯಾಕಂದ್ರೆ ತನಿಖೆ ಆಗ್ಬೇಕು ಇನ್ವೆಸ್ಟಿಗೇಷನ್ ಆಗ್ಬೇಕಾಗಿರೋದು ಅರ್ಥ ಆಯ್ತಾ ಫೈನಲ್ ರಿಸಲ್ಟ್ ಏನಾರು ಬರ್ಬೋದ್ರಿ ಅದ್ರ ಬಗ್ಗೆ ನಿಮ್ ನಿಮ್ಮ ಅಭಿಪ್ರಾಯನೂ ನನಗೆ ನನಗಿಲ್ಲ ಅಭಿಪ್ರಾಯ ಇದುವರೆಗೂ ಆಗಿರೋ ಡೆವಲಪ್ಮೆಂಟ್ ಹೇಳ್ತಾ ಇದೀನಿ ಅವ್ರು ಹಿಂಗ್ ಹೇಳ್ತಿದ್ದಾರೆ ಇವ್ರು ಹಿಂಗ್ ಹೇಳ್ತಿದ್ದಾರೆ ಅಷ್ಟೇ ನಾನು ಹೇಳೋದು ಆದ್ರೆ ಸೌಜನ್ಯ ಕೇಸ್ನಲ್ಲಿ ಕೇಸ್ ಕಡ್ಡಿ ಮುರಿದಂಗೆ ಹೇಳ್ತೀನಿ ನನ್ನ ಅಭಿಪ್ರಾಯ ಬಿಕಾಸ್ ಐ ನೋ ಇಟ್ ಅರ್ಥ ಆಯ್ತಾ ಹಾಗೆ ನೀನು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಅಂದ್ರಲ್ಲ ತಿಳ್ಕೊಂಡು ಮಾತಾಡೋ ವಿಷಯ ಅರ್ಥ ಮಾಡ್ಕೋಬೇಕು ನಿನ್ಗಿದು ಬೇಕೀ ಮಗನೇ ನಾಲಿಗೆ ಏನ್ರಿ ಎಲ್ಲರಿಗೂ ಇರುತ್ತೆ ಅಲ್ವಾ ಹಾ ಯಾರೋ ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಘಟನೆ ಅಥವಾ ಒಂದು ಸ್ಥಳ ಶತಮಾನ ಬೇಕಾಗಿರುತ್ತೆ ಅದಕ್ಕೊಂದು ಪ್ರತಿಷ್ಠೆ ಬರೋದಕ್ಕೆ ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಬಾಯ್